Audio Jungle.
ಶನಿವಾರದಂದು ಶ್ರೀ ಧರ್ಮಸ್ಥಳಕ್ಕೆ ಪಾದಯಾತ್ರೆಗೆ ಹೋಗಿದ್ದ ಶೋಭಾ ಎಂಬುವರ ಮನೆಯಲ್ಲಿ ಕಳ್ಳತನವಾಗಿದ್ದು, ಮುಂಬಾಗಿಲ ಬೀಗ ಹೊಡೆದು ಒಳನುಗ್ಗಿರುವ ಕಳ್ಳರು ಬೀರುವಿನಲ್ಲಿದ್ದ ಓಲೆ, ಕಾಲು ಚೈನು, ಕತ್ತಿನ ಬೆಳ್ಳಿ ಸರಗಳು ಹಾಗೂ ಹತ್ತು ಸಾವಿರ ಹಣ ದೋಚಿ ಪರಾರಿಯಾಗಿರುವ ಘಟನೆ ಮಂಗಳವಾರ ಬೆಳಿಗ್ಗೆ ನಡೆದಿದೆ.
ನಗರದ ಶಾಂತಿನಗರದಲ್ಲಿರುವ ಪ್ರೇಮ ಎಂಬುವರು ಶ್ರೀ ಧರ್ಮಸ್ಥಳ ಪುಣ್ಯಕ್ಷೇತ್ರಕ್ಕೆ ಪಾದಯಾತ್ರೆಯನ್ನು ಶನಿವಾರ ಪ್ರಾರಂಭಿಸಿದ್ದರು. ಈ ವೇಳೆ ಕಳ್ಳರು ಇವರ ಚಲನವಲನ ಅರಿತು ಮನೆ ಒಳಗೆ ನುಗ್ಗಿದ್ದಾರೆ. ಒಳಗಿದ್ದ ಅಲ್ಪ ಸ್ವಲ್ಪ ಒಡವೆ ಹಣವನ್ನು ದೋಚಿ ಪರಾರಿಯಾಗಿದ್ದು, ವಿಷಯ ತಿಳಿದ ಪೊಲೀಸರು ಸ್ಥಳಕ್ಕೆ ಶ್ವಾನದಳ, ಬೆರಳಚ್ಚುಗಾರರು ಆಗಮಿಸಿ ಪರಿಶೀಲಿಸಿ ಕಳ್ಳರ ಹಿಡಿಯಲು ಬಲೆ ಬೀಸಿದ್ದಾರೆ. ಇನ್ನು ಎದುರು ಮನೆಯಲ್ಲಿ ಸಿಸಿಟಿವಿ ಇರುವುದರಿಂದ ಕಳ್ಳರ ಚಹರೆ ಕಂಡು ಹಿಡಿಯಲು ವೀಕ್ಷಣೆ ಮಾಡಿದರು. ಪ್ರೇಮ ಅವರ ಪುತ್ರನ ಚಿಕ್ಕಮ್ಮ ಮಾಧ್ಯಮದೊಂದಿಗೆ ಮಾತನಾಡಿ, ಇದು ನನ್ನ ನಾದಿನಿ ಪ್ರೇಮ ಅವರ ಮನೆಯಾಗಿದ್ದು ಇಲ್ಲಿ ಬಾಡಿಗೆ ಇದ್ದಾರೆ. ನಾನು ಮಾಮೂಲಿ ಕೆಲಸಕ್ಕೆ ಕರೆಯುವುದಕ್ಕಾಗಿ ಮನೆಗೆ ಬರುತ್ತಿದ್ದೇನೆ. ಮನೆ ಬಳಿ ಬಂದಾಗ ಬಾಗಿಲು ತೆರೆದಿತ್ತು. ಇವರು ಶ್ರೀ ಧರ್ಮಸ್ಥಳ ಪಾದಯಾತ್ರೆ ಹೋಗಿರುವಾಗ ಮನೆಯಲ್ಲಿ ಯಾರೂ ಇಲ್ಲ. ಆದರೆ ಬಾಗಿಲು ಏಕೆ ತೆಗೆದಿದೆ ಎಂದು ನೋಡಿದರೆ ನಿನ್ನೆ ಬೆಳಗ್ಗೆ ಬಂದಾಗ ಒಳಗೆ ಹೋಗಲಿಲ್ಲ. ಆದರೆ ಬಾಗಿಲ ಬಳಿ ಬಂದು ಹೋಗಿದ್ದೆನು. ಮಂಗಳವಾರವೂ ಕೂಡ ಬಾಗಿಲು ತೆಗೆದಿತ್ತು. ಬಾಗಿಲು ತೆಗೆದಿದೆ ಎಂದು ಕೂಗಿದೆ, ಯಾರು ಒಳಗಿನಿಂದ ಬರಲಿಲ್ಲ. ನಂತರ ಪಕ್ಕದ ಮನೆಯವರ ಕರೆದುಕೊಂಡು ಮನೆ ಒಳಗೆ ಹೋಗಿ ನೋಡಿದಾಗ ಬೀರಿನ ಡೋರ್ ತೆಗೆದು ಬಟ್ಟೆಗಳೆಲ್ಲ ಚಲ್ಲಾಪಿಲ್ಲಿಯಾಗಿತ್ತು. ಬೀರು ಒಳಗಡೆ ಓಲೆ, ಕಾಲ್ ಚೈನು, ಕತ್ತಿನ ಬೆಳ್ಳಿ ಸರಗಳು ಹಾಗೂ ಹಣ ಇರುವುದಾಗಿ ಹೇಳಿದ್ದಾರೆ. ಇದೇ ವೇಳೆ ಪ್ರೇಮ ಅವರ ಪುತ್ರ ಪ್ರಶಾಂತ್ ಕೂಡ ಕಳ್ಳತನದ ಬಗ್ಗೆ ವಿವರ ನೀಡಿದರು.
ತೆಗ್ದು ಕಿತ್ತುಬಿಟ್ರು.
ಎಷ್ಟು ಆಯ್ತು ಮನೆ ಪಾದಯಾತ್ರೆ ಹೋಗಿ? ಎಷ್ಟು ಶನಿವಾರ.
ಅವ್ರು ಪಾದಯಾತ್ರೆ ಹೋಗಿ ಶನಿವಾರ.
ಇವತ್ತು ನೀವು ಮಾತ್ರ ನೋಡಕ್ ಅಂತ ಬಂದಿಲ್ವಾ?
ನಾನು ನಿನ್ನೆ ಬೆಳಗ್ಗೆ ಬಂದು ನೋಡಿದ್ದೆ. ನಾನು ಹುಡುಗರು ಯಾವ ಇದಾವೆ, ನಮ್ಮ ಅಕ್ಕ ಮಕ್ಳು ಇರ್ತಾರೆ ಅಂತ ಹೇಳಿದ್ಲಲ್ಲ, ಬಂದು ಕೂಗ್ದೆ, ಏನು ಆಗಿರ್ಲಿಲ್ಲ.
ಹಾ, ಅವಾಗ ಏನಾದ್ರಿಲ್ಲ,
ನಾನು ಅದು ಯಾವ್ದು ಅಬ್ಸರ್ವ್ ಮಾಡಿ ನೋಡ್ಲಿಲ್ಲ ಅದನ್ನ.
ಸುಮ್ಮನೆ ಬಂದು ತಕೊಂಡು ಹೋಗಿತ್ತು.
ಸುಮ್ಮನೆ ಬಾಗಿಲು ನೋಡ್ಕೊಂಡು ಹುಡುಗರ್ನ ಕೂಗ್ದೆ, ಹುಡುಗರು ಏನು ಅನ್ಲಿಲ್ಲ, ಮಾತಾಡ್ಲಿಲ್ಲ. ನಾನೆಲ್ಲ ಮಲಗಿದಾವೆ ಅನ್ಕೊಂಡು ಹೋದೆ. ಮತ್ತೆ ಇವತ್ತು ಬಂದ್ರೆ ಹಂಗೆ ಬಾಗಿಲು ತೆಗ್ದಿತ್ತು. ಆವಾಗ ಹೋಗಿ ಒಳಗಡೆ ಎಲ್ಲ ನೋಡಿ.
ಹೆಸರೇನು ಅವ್ರ ಮನೆಯವ್ರದ್ದು ಹೆಸರು?
ಓನರ್ ಹೆಸರು ಮಗ ಇಲ್ಲ ಇದ್ದಾನೆ.
ಅಲ್ಲ, ಮನೇಲಿ ಇರೋರ್ ಹೆಸರು ನೀವ್ ಹೇಳಿ.
ಪ್ರೇಮ ಅವಳ ಹೆಸರು, ಮನೇಲಿ ಇರೋಳ ಹೆಸರು ಪ್ರೇಮ.
ಪ್ರೇಮ ಪ್ರೇಮ ಅವ್ರ ಮನೆ ಹೆಸರು?
ಅವ್ರ ಯಜಮಾನ್ರು ಮಗ ಇದ್ದಾರೆ, ಮಗ.
ಇವ್ರು ಯಾವ್ರ ಮಗ ಅಂತ.
ಹಾಂ ಹಾಂ, ಏನು ಕೆಲಸ ಮಾಡ್ತಾರೆ ತಂದೆ?
ತಂದೆ ಹೆಸರು ಲೋಕೇಶ್ ಅಂತ. ಯಾರು? ತಂದೆ ಇಲ್ಲ, ತಾಯಿ ಒಬ್ಬರೇ ಇರೋದು.
ಹಾಂ ಹಾಂ, ಹೌದಾ?
ಹಾಂ, ಅವ್ರು ಶನಿವಾರ ಹೋಗಿರೋದು.
ಯಾವಾಗ ಪಾದಯಾತ್ರೆ ಹೋಗಿದ್ರು? ಹೌದಾ?
ಹಾಂ,
ಈಗ ಕಳ್ತನ ಆಗಿತ್ತು ಹೆಂಗ್ ಗೊತ್ತಾಯ್ತು ಮನೇಲಿ?
ಈಗ ನಮ್ಮ ಚಿಕ್ಕಮ್ಮ ಬಂದು ಬೆಳಗ್ಗೆ ಬಂದು ನೋಡಿ, ಅವ್ರು ನೆನ್ನೆ ಬಂದು ನೋಡಿದ್ರೆ ಇದಾರೆ ಅನ್ಕೊಂಡು ಹೋದ್ರು. ಇವತ್ತು ಬೆಳಗ್ಗೆ ಬಂದು ಒಳಗಡೆ ಎಲ್ಲ ನೋಡಿದಾಗ ಕಳ್ತನ ಆಯ್ತು ಅಂತ ಗೊತ್ತಾಯ್ತು.
ಹೌದು.
ಹಾಂ, ನಾವು ಮತ್ತೆ ಯಾರು ಇರಲಿಲ್ಲ ಇಲ್ಲಿ ಮನೇಲಿ.
ನೀವು ಇಲ್ಲಿ ಮಾಡ್ತಾ ಇರ್ಲಿಲ್ವಾ? ನೀವೇನು ಕೆಲಸ ಮಾಡ್ತಾ ಇದ್ದೀರಿ?
ನಾವು ಬಾರಲ್ಲಿ ಕೆಲಸ ಮಾಡೋದು. ಹಾಂ, ಪ್ರಶಾಂತ್ ಅಂತ.
ನಿಮ್ಮ ಹೆಸರು? ಚಿನ್ನ ಒಡವೆ ಏನಾದ್ರು ಇಟ್ಟಿದ್ರ?
ಅದೇ ಚಿನ್ನ ಒಂದು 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 ಜೊತೆ ವಾಲೆ ಇತ್ತು, ಒಂದೆರಡು ಬೆಳ್ಳಿ ಸರ ಇತ್ತು, ಒಂದು ಹತ್ತು ಸಾವಿರ ಅಮೌಂಟ್ ಇತ್ತು. ಹಾಂ,
ಈಗ ಒಂದು ಪೊಲೀಸ್ನ ಬಂದಿಲ್ವಾ?
ಅವ್ರು ಬಂದೆಲ್ಲ ನೋಡ್ಯಾರ, ನೋಡ್ತಾವ್ರೆ.
ಬಂದಾರ?
ಹಾಂ.
Srinivas, T V forty six Malenadu news, Hassan.